ನಗರದ ಶ್ರೀ ಕೋಟೆ ಮಾರಿಯಮ್ಮ ದೇವಾಲಯದಲ್ಲಿ ಆಗಸ್ಟ್ 16ರ ಮಧ್ಯರಾತ್ರಿ ನಡೆದ ಕಳ್ಳತನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಸ್ಸಾಂ ಮೂಲದ ಇಬ್ಬರು ಆರೋಪಿಗಳನ್ನು ಪೊಲೀಸರು ಬಂಧಿಸಿದ್ದಾರೆ. ಕಾಂತೂರು ಮೂರ್ನಾಡು ಗ್ರಾಮದ ತೋಟದ ಲೈನ್ ಮನೆಯಲ್ಲಿ ವಾಸವಾಗಿದ್ದ ಅಲ್ತಾಬ್ ಅಲಿ ಹಾಗೂ ಕೃತ್ಯ ನಡೆಸುವ ಉದ್ದೇಶದಿಂದ ಅಸ್ಸಾಂನಿಂದ ಬಂದಿದ್ದ ಮೀರ್ ಹುಸೇನ್ ಎಂಬುವರನ್ನ ಪೊಲೀಸರು ಬಂಧಿಸಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದಾರೆ. ಆರೋಪಿಗಳ ಬಳಿಯಿದ್ದ 3 ಗ್ರಾಂ ಚಿನ್ನದ ಮಾಂಗಲ್ಯ, 111 ಗ್ರಾಂ ಬೆಳ್ಳಿಯ ಕಿರೀಟ, 59 ಗ್ರಾಂ ಬೆಳ್ಳಿಯ ದೃಷ್ಟಿಬೊಟ್ಟು ಮತ್ತು 95,501 ನಗದನ್ನು ವಶಪಡಿಸಿಕೊಳ್ಳಲಾಗಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆ. ರಾಮರಾಜನ್ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು. ಅಪರಿಚಿತ ವ್ಯಕ್ತಿಗಳು ದೇವಸ್ಥಾನದ ಮುಖ್ಯ ದ್ವಾರದ ಬೀಗವನ್ನು ಮುರಿದು ಎರಡು ಹುಂಡಿಗಳನ್ನು ಒಡೆದು ಅಂದಾಜು 2.50 ಲಕ್ಷ ನಗದನ್ನು ಹಾಗೂ ದೇವಿಯ ಮೂರ್ತಿಗೆ ಅಳವಡಿಸಿದ್ದ ಸುಮಾರು 1.16 ಲಕ್ಷ ಮೌಲ್ಯದ ಚಿನ್ನ ಮತ್ತು ಬೆಳ್ಳಿಯ ಆಭರಣಗಳನ್ನು ಕಳ್ಳತನ ಮಾಡಿರುವ ಕುರಿತು ಕೋಟೆ ಮಾರಿಯಮ್ಮ ದೇವಾಲಯದ ಮ್ಯಾನೇಜಿಂಗ್ ಟ್ರಸ್ಟಿ ಸೋಮಯ್ಯ ಟಿಪಿ ಅವರು ನೀಡಿದ ದೂರಿನ ಹಿನ್ನೆಲೆ ನಗರ ಠಾಣಾ ಪೊಲೀಸರು ತನಿಖೆಯನ್ನ ಕೈಗೊಂಡಿದ್ದರು. ಆರೋಪಿಗಳನ್ನು ಪತ್ತೆ ಹಚ್ಚಲು DYSP Mahesh Kumar, CPI Raju PK, PSI Lokesh, Madikeri ನಗರ ಠಾಣೆ ಉಪವಿಭಾಗ ಮಟ್ಟದ ಅಪರಾಧ ಪತ್ತೆ ಸಿಬ್ಬಂದಿಗಳು, ಡಿಸಿಆರ್ಬಿ ಹಾಗೂ ತಾಂತ್ರಿಕ ಸಿಬ್ಬಂದಿಗಳ ವಿಶೇಷ ತಂಡ ಕಾರ್ಯಾಚರಣೆ ನಡೆಸಿತು. ಪೊಲೀಸ್ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳ ಕಾರ್ಯದಕ್ಷತೆಯ ಬಗ್ಗೆ ಪೊಲೀಸ್ ವರಿಷ್ಠಾಧಿಕಾರಿ ಕೆ. ರಾಮರಾಜನ್ ಶ್ಲಾಘನೆ ವ್ಯಕ್ತಪಡಿಸಿದ್ದಾರೆ.
ಸೊ ಮಡಿಕೇರಿ ಟೌನ್ ವ್ಯಾಪ್ತಿಯಲ್ಲಿ 16ನೇ ತಾರೀಕು ರಾತ್ರಿ ಒಂದು ಸುಮಾರು 1ರಿಂದ 3 ಗಂಟೆ ಒಳಗಡೆ ನಮ್ಮ ಕೋಟೆ ಮಾರಿಯಮ್ಮ ದೇವಸ್ಥಾನದಲ್ಲಿ ಕಳ್ತನ ಆಗಿದೆ. ಕಳ್ತನ ಆಗಿದ ನಂತರ ಇಮಿಡಿಯೇಟ್ಲಿ ಮಾರ್ನಿಂಗ್ ನಮ್ಮ DSP ಅವರು ಮತ್ತು ಇನ್ಸ್ಪೆಕ್ಟರ್, ಸಬ್ ಇನ್ಸ್ಪೆಕ್ಟರ್ ವಿಸಿಟ್ ಮಾಡಿದ್ದಾರೆ. ನಾನು ಮತ್ತು ನಮ್ಮ ಅಡಿಷನಲ್ SP Sundararaj ಅವರು ಕೂಡ ಇಮಿಡಿಯೇಟ್ಲಿ ವಿಸಿಟ್ ಮಾಡಿದ್ದೀವಿ ಮತ್ತು ಫಿಂಗರ್ ಪ್ರಿಂಟ್ ಯೂನಿಟ್ ಎಲ್ಲರೂ ಕೂಡ ಬಂದಿದ್ದಾರೆ. ಅದ್ರ ಜೊತೆಗೆ ತಕ್ಷಣ ನಮ್ಮ ಪೊಲೀಸರು ಅವಾಗಲಿಂದ ಅವತ್ತಿನ ದಿವಸ 16ನೇ ತಾರೀಕಿನಿಂದ ಎರ್ಲಿ ಮಾರ್ನಿಂಗ್ಲಿಂದ CCTV footage collect ಮಾಡೋದು ಮತ್ತು ಅದರ್ ಟೆಕ್ನಿಕಲ್ ಎವಿಡೆನ್ಸ್ ಇದೆಲ್ಲ ನೋಡಿಕೊಂಡು, ಸೊ ಕಂಪ್ಲೀಟಾಗಿ ಚೇಸ್ ಮಾಡಿ, ಅವರು ಹೋಗಿರುವ ಬಂದಿರೋ ದಾರಿ ಎಲ್ಲ ಚೇಸ್ ಮಾಡಿಕೊಂಡು ಹೋಗಿ, ಸೊ 22ನೇ ತಾರೀಕು ನಿನ್ನೆ ಅಕ್ಯೂಸ್ಡ್ಗಳನ್ನು ಹಿಡಿದಿದ್ದಾರೆ. ಅದರಲ್ಲಿ ಎರಡು ಅಕ್ಯೂಸ್ಡ್ ಅಲ್ತಾಫ್ ಅಲಿ ಮತ್ತು ಮೆಗರ್ ಹುಸೇನ್ ಅಂದರೆ ಇಬ್ಬರು ಕೂಡ ಅಸ್ಸಾಂ ನೇಟಿವ್ ಅವರು. ಇವರು ನಮ್ಮ ಮೂರ್ನಾಡಲ್ಲಿ ತೆಕ್ಕಡೆ ಪ್ರಸನ್ನ ಎಂಬುವರ ಮನೆಯಲ್ಲಿ, ತೋಟದ ಮನೆಯಲ್ಲಿ, ಲೈನ್ ಮನೆಯಲ್ಲಿ ವಾಸ ಇರ್ತಾರೆ. ಸೊ ಇದರಲ್ಲಿ ಒಬ್ಬ ತಪ್ಸ್ಕೊಂಡು ಹೋಗೋದಕ್ಕೆ ಅಟೆಂಪ್ಟ್ ಮಾಡಿದ. ಅವನು 13ನೇ ತಾರೀಕು ಬಂದು 3 ದಿವಸದಲ್ಲಿ ಪ್ಲಾನ್ ಮಾಡಿಕೊಂಡು ಈ ದೇವಸ್ಥಾನ ಕಳ್ತನವನ್ನು ಮಾಡಿದ್ದಾನೆ. ಸೊ ದೇವಸ್ಥಾನದಲ್ಲಿ ಕಳ್ತನ ಆಗಿರೋದು ಇಲ್ಲಿ ಈಗ ನಮ್ಮ ರಿಕವರಿ ಆಗಿರೋದು ಆಲ್ಮೋಸ್ಟ್ ಪ್ರಾಪರ್ಟಿ ಇಂಟ್ಯಾಕ್ಟ್ ರಿಕವರಿ ಆಯಿತು. ಉಂಡಿಯಲ್ಲಿ ಸುಮಾರು 95,501 ರೂಪಾಯಿ ಇತ್ತು. ಅದು ಅವನು ತಗೊಂಡು ಬ್ಯಾಂಕ್ ಡೆಪಾಸಿಟ್ ಮಾಡಿ ಟ್ರಾನ್ಸ್ಫರ್ ಮಾಡಿದಾನೆ. ಅದು ನಾವು ರಿಕವರಿ ಮಾಡಿದ್ವಿ. 3 ಗ್ರಾಮ್ ಚಿನ್ನ ಮತ್ತು 111 ಗ್ರಾಮ್ ಬೆಳ್ಳಿಯ ಕಿರೀಟ ಒಂದು ಸಿಕ್ಕಿದೆ ಮತ್ತು 59 ಗ್ರಾಮ್ ಹುಂಡಿಯಲ್ಲಿ ಹಾಕಿರುವ ಬೆಳ್ಳಿ ಕೂಡ ನಮಗೆ ಸಿಕ್ಕಿದೆ. ಪ್ರಾಪರ್ಟಿ ಇಂಟ್ಯಾಕ್ಟ್ ರಿಕವರಿ ಆಗಿದೆ. ಸೊ ಪೊಲೀಸರು ರಾಜು, ನಮ್ಮ ಮಡಿಕೇರಿ PSI Lokesh ಅವರು ಮತ್ತು DSP ಮತ್ತು ಅಡಿಷನಲ್ SP ಪ್ರತಿಯೊಬ್ಬರು ಕೂಡ ಈ ಕೇಸಲ್ಲಿ ಒಂದು ದೇವಸ್ಥಾನದಲ್ಲಿ ಆಗಿರೋದನ್ನು ಇಮಿಡಿಯೇಟ್ಲಿ ಹಿಡಿಯಬೇಕಂದ್ರೆ ಸ್ವಲ್ಪ ಎಫರ್ಟ್ ಚೆನ್ನಾಗಿ ಮಾಡಿದ್ದಾರೆ. ಇದರಲ್ಲಿ ಅನೂಪ್ ಅವರು ಕೂಡ ಅವಾಗ ಇನ್ಚಾರ್ಜ್ ಇದ್ದರು. ತಕ್ಷಣ ಅಟೆಂಡ್ ಮಾಡಿ ಪ್ರತಿಯೊಂದಲ್ಲಿ ಎಫರ್ಟ್ ಚೆನ್ನಾಗಿ ಆಗಿತ್ತು. ಸೊ ಜನರಿಗೆ ನಾವು ಹೇಳೋದು, ಇದರಲ್ಲಿ ಒಂದು ಕಾಂಪ್ಲಿಕೇಶನ್ಸ್ ನಮಗಾಗಿರೋದು, ಈ ಅಸ್ಸಾಮರ್ ಆಗಿರೋರು ಮನೆಗೆ ತಗೊಂಡು ಕೆಲಸಕ್ಕೆ ಎಲ್ಲ ಅವಕಾಶ ಮಾಡಿಕೊಟ್ಟು ಲೈನ್ ಮನೆಯಲ್ಲಿ ಇರೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಬಟ್ ಯಾವುದೇ ದಾಖಲಾತಿಗಳು ಇಟ್ಕೊಳ್ಳಲ್ಲ. ನಾವು ಮತ್ತೆ ಮತ್ತೆ ರಿಪೀಟ್ ಮಾಡ್ತಾ ಇದ್ದೀವಿ, ಯಾರು ಹೊರಗಡೆ ರಾಜ್ಯದಿಂದ ಬರ್ತಾರೆ ಅಂದ್ರೂ ಪರವಾಗಿಲ್ಲ, ಅವರ ಬಗ್ಗೆ ದಾಖಲಾತಿಗಳನ್ನು, ಫೋಟೋ ದಾಖಲಾತಿಗಳು ಮತ್ತು ಆಧಾರ್ ಕಾರ್ಡ್ ಒಂದು ಜೆರಾಕ್ಸ್ ತೊಗೊಂಡು ಇಟ್ಕೊಳ್ಳೋದು ಮತ್ತು ಅದರ್ ID proof, ಒಂದೆರಡು ID proof ಮತ್ತು ಅವರ ಫೋನ್ ನಂಬರ್ಸ್, ಇಲ್ಲ ಬೇರೆ ಕಡೆ ಅವರು ನಿಮ್ಮ ರಿಲೇಟಿವ್ ಇದ್ದಾರೆ ಅಂದ್ರೆ ಅವ್ರ ಫೋನ್ ನಂಬರ್ ಕೂಡ ಕೊಡಿ. ಇನ್ ಕೇಸ್ ಯಾವುದೋ ಅವ್ರಿಗೊಂದು ಹೆಚ್ಚು ಕಡಿಮೆ ಆಗುತ್ತೆ ಅಂದ್ರೆ ಅವ್ರ ರಿಲೇಟಿವ್ಗೆ ಯಾರಿಗೆ ಕಾಲ್ ಮಾಡಬೇಕಂದ್ರೆ ಕೂಡ ನಿಮಗೂ ಗೊತ್ತಿರಬೇಕು. ID proof ಇಲ್ಲದೆ ಯಾರೊಬ್ಬರನ್ನು ಕೆಲಸಕ್ಕೆ ಇಟ್ಕೊಂಡಿರ್ತಾರೆ ಅಂದ್ರೆ ಸಮಸ್ಯೆ ಆಗುವಾಗ 100% ಪೊಲೀಸರು ನಿಮ್ಮ ಕಡೆನೇ ವಿಚಾರಣೆಗೆ ಬರ್ತಾರೆ. ನಿಮಗೂ ಜವಾಬ್ದಾರಿ ಇರುತ್ತದೆ. ಪೊಲೀಸ್ ವಿಚಾರಣೆಯಲ್ಲಿ 100% ನೀವು ನಾಳೆ ಕೋರ್ಟಲ್ಲಿ ಎವಿಡೆನ್ಸ್ ಹೇಳಬೇಕಾಗುತ್ತದೆ. ಇದು ಇಲ್ಲ ಅಂದರೆ ಇನ್ನೂ ಕೂಡ ಕಷ್ಟ ಆಗುತ್ತದೆ. ಸೊ ದಯವಿಟ್ಟು ನಾನು ಪ್ರತಿಯೊಬ್ಬರು ಕೇಳ್ಕೊಳ್ಳೋದು, ಯಾರು ಹೊರಗಡೆ ರಾಜ್ಯವರು ಬರ್ತಾರಂದ್ರೂ ಅವ್ರ ಬಗ್ಗೆ ಡೀಟೇಲ್ ಮಾಹಿತಿಯನ್ನು ಇಟ್ಕೊಳ್ಳಿ. ಸೊ ಈ ಕೇಸಲ್ಲಿ ನಮ್ಮ ಆಫೀಸರ್ಸ್ ಇತ್ತೀಚೆಗೆ ಆಗಿರೋ ಅಪರಾಧಗಳಲ್ಲಿ ಯಾವುದೋ ಒಂದು ಅಪರಾಧ ಕೂಡ ಘೋರ ಅಪರಾಧ ಆಗಿರೋದಲ್ಲಿ ಇಲ್ಲ ಜಾಸ್ತಿ ಹೆಚ್ಚಿಗೆ ಕಳ್ತನ ಆಗುವ ಸಂದರ್ಭದಲ್ಲಿ ಪ್ರತಿಯೊಂದು ಕೇಸಲ್ಲಿ ನಾವು ಹಿಡೀತಾ ಇದ್ದೀವಿ. ಸೊ ನಮ್ಮ ಆಫೀಸರ್ಸ್ಗಳನ್ನ ನಾವು I appreciate all the officers from additional SP to ನಮ್ಮ ಪೊಲೀಸ್ ಕಾನ್ಸ್ಟೇಬಲ್ ಬರ ಎಲ್ಲರೂ ಕೂಡ ತುಂಬ ಒಳ್ಳೆಯ ಕೆಲಸ ಮಾಡಿದ್ದಾರೆ. ಎಲ್ಲರೂ ಕೂಡ ನಾನು ಅಪ್ರಿಷಿಯೇಟ್ ಮಾಡ್ತಾ ಇದ್ದೀನಿ. ಸೊ.
ಆಯ್ತಾ?